ನಾವು ಮತ ಕೊಟ್ಟು ಗೆಲ್ಲಿಸಿ ಈ ಪಂಚಾಯತ್ನೊಂದು ಹೆಸರು ದೆಹಲಿ ಕೆಂಪುಕೋಟೆಯವರಿಗೆ ಭಾರತದಾದ್ಯಂತ ಗೊತ್ತಾಗಿದೆ. ಎಲ್ಲರಿಗೂ ಭಾಳ ಸಂತೋಷ ನಮಗೆ.
ನನಗೆ ಮೊನ್ನೆ ಒಂದು ಆಪರ್ಚುನಿಟಿ ಬಂತು ಕೆಂಪುಕೋಟೆಗೆ ಹೋಗಲಿಕ್ಕೆ, ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ. ನಾನದು ಕನಸಲ್ಲೂ ಕೂಡ ಗ್ರಹಿಸಲಿಲ್ಲ ಇಂಥ ಒಂದು ಆಪರ್ಚುನಿಟಿ ನನಗೆ ಸಿಗ್ಬೋದು ಅಂತೇಳಿ. ನಮ್ಮ ಊರಲ್ಲಿ ನಮ್ಮ ಜನರಿಗೆ ಹಸಿವು ಮುಕ್ತ ಗ್ರಾಮ ಆಗಬೇಕು, ಭಯಮುಕ್ತ ಗ್ರಾಮ ಆಗಬೇಕು.
ಇದು ದಿಲ್ಲಿಯಲ್ಲಿ ಸುದ್ದಿಯಾದಂತಹ karnataka ಕೇರಳ ಗಡಿಭಾಗದಲ್ಲಿರುವಂತಹ ಕುಗ್ರಾಮವೊಂದರ ಕತೆ. ಆರಂಭದಲ್ಲಿ ಉಪಾಧ್ಯಕ್ಷೆಯಾಗಿ ತದನಂತರ ಅಧ್ಯಕ್ಷೆಯಾಗಿ ಬಡ್ತಿ ಹೊಂದಿದ ಮಹಿಳೆಯ ಸಾಧನೆಯ ಕಹಾನಿ. ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಕರಾವಳಿಯ ಏಕೈಕ ಗ್ರಾಮ ಪಂಚಾಯತ್ನ ಅಧ್ಯಕ್ಷೆ ದಿಲ್ಲಿಯ ಕೆಂಪುಕೋಟೆಯಲ್ಲಿ ವಿಶೇಷ ಅತಿಥಿಯಾಗಿ ಹೋದಂತಹ ಕತೆ ಇದುವೇ ಈ ಹೊತ್ತಿನ ವಿಶೇಷ. ನಾನು ನಿಮ್ಮ ಶಂಶೀರ್ ಬುಡೋಳಿ.
ದೆಹಲಿಯ ಕೆಂಪುಕೋಟೆಯಲ್ಲಿ ಆಗಸ್ಟ್ ಹದಿನೈದರಂದು ನಡೆದ ಸ್ವಾತಂತ್ರ್ಯೋತ್ಸವ ಸಮಾರಂಭದಲ್ಲಿ ವಿಶೇಷ ಅತಿಥಿಗಳಾಗಿ ಭಾಗವಹಿಸಲು karnataka ದ ಆರು ಪಂಚಾಯತ್ ಮಹಿಳಾ ಅಧ್ಯಕ್ಷರನ್ನ ಆಹ್ವಾನಿಸಲಾಗಿತ್ತು. ಅದರಲ್ಲಿ Dakshina kannada ಜಿಲ್ಲೆಯ ಪೆರುವಾಯಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ನಫೀಸಾ ಕೂಡ ಒಬ್ಬರಾಗಿದ್ದರು. ನಫೀಸಾ ಪೆರುವಾಯಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಕಳೆದ ಒಂದು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಇವರು ಈ ಹಿಂದಿನ ಅವಧಿಯಲ್ಲಿ ಉಪಾಧ್ಯಕ್ಷರಾಗಿದ್ದರು. ಆಗ ಅವರು ಕಸ ಮತ್ತು ತ್ಯಾಜ್ಯವನ್ನ ತಾವೇ ವಾಹನ ಚಲಾಯಿಸಿ ಸಂಗ್ರಹ ಮಾಡಿ ಗುರುತಿಸಲ್ಪಟ್ಟಿದ್ದರು. ಅವರ ಈ ಸೇವೆಯನ್ನ ಗುರುತಿಸಿ ವರ್ಲ್ಡ್ ಯೂತ್ ಸ್ಕಿಲ್ ಡೇ ಅಂಗವಾಗಿ ಬೆಂಗಳೂರಲ್ಲಿ ಮುಖ್ಯಮಂತ್ರಿಯೇ ಗೌರವಿಸಿದ್ದರು. ಪಂಚಾಯತ್ ವ್ಯಾಪ್ತಿಯ ರಸ್ತೆ, ಎಡಬ್ಲ್ಯೂಸಿ, ನರೇಗಾ ಇತ್ಯಾದಿ ಅಭಿವೃದ್ಧಿ ಯೋಜನೆಗಳಲ್ಲಿ ಇವರು ಶ್ರಮಿಸಿದ್ದಾರೆ. ಅನೇಕ ವಿದ್ಯಾರ್ಥಿಗಳಿಗೆ ಪುಸ್ತಕ, ಸಮವಸ್ತ್ರ ಉದಾರವಾಗಿ ನೀಡುವ ಮೂಲಕ ಗಮನ ಸೆಳೆದಿರುವ ನಫೀಸಾ ರಾಜ್ಯ Institute of Rural Development in Solid Waste Management ಸಂಪನ್ಮೂಲ ವ್ಯಕ್ತಿಯಾಗಿದ್ದಾರೆ. ಇದೀಗ ಹಳ್ಳಿಯಿಂದ ದೆಹಲಿಗೆ ತೆರಳಿರುವ ನಫೀಸಾ ರಾಜ್ಯ ರಾಜಧಾನಿಯಲ್ಲಿ ಗುರುತಿಸಿ ಗೌರವಿಸಲ್ಪಟ್ಟಿದ್ದಾರೆ. ವಾಹನವನ್ನು ತಾವೇ ಡ್ರೈವ್ ಮಾಡಿ ಮನೆ ಅಂಗಡಿಗಳಿಗೆ ತೆರಳಿ ತ್ಯಾಜ್ಯ ಸಂಗ್ರಹಿಸುವ ಕಾರ್ಯಕ್ಕೆ ಪ್ರೇರಣೆ ನೀಡುವ ಮೂಲಕ ಇತರರಿಗೂ ಮಾದರಿಯಾಗಿದ್ದಾರೆ.
ನನಗೆ ಮೊನ್ನೆ ಒಂದು ಆಪರ್ಚುನಿಟಿ ಬಂತು ಕೆಂಪುಕೋಟೆಗೆ ಹೋಗಲಿಕ್ಕೆ, ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ. ನನಗದು ತುಂಬ ಖುಷಿ ಆಯಿತು. ಅಂದರೆ ನಾನದು ಕನಸಲ್ಲೂ ಕೂಡ ಗ್ರಹಿಸಲಿಲ್ಲ ಇಂಥ ಒಂದು ಆಪರ್ಚುನಿಟಿ ನನಗೆ ಸಿಗ್ಬೋದು ಅಂತೇಳಿ. ಅದಕ್ಕೆ ನನಗೆ ತುಂಬ ಜನ ಸಹಕಾರ ಮಾಡಿದ್ದಾರೆ. ಅಂದರೆ ನಮ್ಮ ಊರಿನವರು ನನ್ನನ್ನು ಪ್ರಥಮವಾಗಿ ನನ್ನನ್ನು ಓಟು ಕೊಟ್ಟು ವಿನ್ ಮಾಡಿದ ಕಾರಣ ನಾನು ಇವಾಗ ಇವಾಗ ಉಪಾಧ್ಯಕ್ಷೆಯಾಗಿ ಅಧ್ಯಕ್ಷೆಯಾದೆ. ಅದು ನನಗೆ ತುಂಬ ಸಂತೋಷವಾಗ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ನನಗೆ ಅದಕ್ಕಾಗಿ ಸಹಕರಿಸಿದ ಊರಿನವರಿಗೂ, ಮನೆಯವರಿಗೂ, ನನ್ನ ಹಸ್ಬೆಂಡಿಗೂ, ನನ್ನ ಹೆತ್ತ ತಂದೆ ತಾಯಿಯರಿಗೂ ಎಲ್ಲರಿಗೂ ನಾನೀಗ ಕೃತಜ್ಞತೆಯನ್ನು ಹೇಳ್ತಾ ಇದ್ದೇನೆ. ನಮ್ಮ ಗ್ರಾಮ ಪಂಚಾಯತ್ ಸ್ವಚ್ಛವಾಗಿರಬೇಕು, ಸುಂದರವಾಗಿರಬೇಕು ಅಂತೇಳಿ ನನ್ನ ಒಂದು ಆಸೆ. ನಮ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಆಗಬೇಕು ಅಂತೇಳಿ.
ಅದಕ್ಕಾಗಿ ನಾವು ನಮ್ಮ ಘನತ್ಯಾಜ್ಯ ಘಟಕದ ಗಾಡಿಯನ್ನು ಫಸ್ಟಿನ ಸಂದರ್ಭದಲ್ಲಿ ಅಂದರೆ ಮಹಿಳೆಯರೇ ಚಲಾಯಿಸಬೇಕು ಅಂತ ಹೇಳಿತ್ತು. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಂದು ರೂಲ್ಸ್ ಬಂತು, ಅಂದರೆ ಮಹಿಳೆಯರೇ ಚಲಾಯಿಸಬೇಕು. ಆ ಸಂದರ್ಭದಲ್ಲಿ ಯಾರೂ ಆ ಕೆಲಸಕ್ಕೆ ಮುಂದೆ ಬರಲಿಲ್ಲ. ಗಾಡಿ ತಂದು ಹಾಗೇ ಇತ್ತು ಒಂದು ಆರು ತಿಂಗಳು. ಮತ್ತು ಘಟಕದ ಕೆಲಸ ಕೂಡ ಪೂರ್ತಿಯಾಗಿರಲಿಲ್ಲ. ಆ ಸಂದರ್ಭದಲ್ಲಿ ಮತ್ತು ಎಲ್ಲರೂ ಹೀಗೆ ಇಟ್ಟಾಗ ನಾನು ಹೇಳಿದೆ, ನಾನು ಕೊಂಡೋಗ್ತೇನೆ ಗಾಡಿಯನ್ನು ಅಂತೇಳಿ. ಆ ಸಂದರ್ಭದಲ್ಲಿ ಆಗ್ಬೋದು ಅಂತೇಳಿ ನಮ್ಮ ಅಧ್ಯಕ್ಷರಿದ್ದರು ಬಾಲಕೃಷ್ಣ ಪೂಜಾರಿ ಅವರು ಕೂಡ, ಅವರು ಕೂಡ ಹೇಳಿದರು ಆಗ್ಬೋದು ನೀನು ಕೊಂಡೋಗು ಅಂತ. ಮತ್ತು ಏನು ಪಿ ಡಿ ಅವರು ಕೂಡ ಸಪೋರ್ಟ್ ಮಾಡಿದರು, ಆಗ್ಬೋದು ಅಂತೇಳಿ ಮೇಡಮ್ ಕೊಂಡೋಗಿ ಅಂತ. ಎಲ್ಲರೂ ನಮಗೆ ಊರಿನವರು, ನಮ್ಮ ಪಂಚಾಯತಿ ಸ್ಟಾಫ್ನವರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸ್ಟಾಫ್ನವರು ಕೂಡ ಹಾಗೆ, ನಾವು ಎಂಥ ಕೆಲಸ ಹೇಳಿದರು ಅವರು ಅಪ್ಪ ಮಾಡಿಕೊಡ್ತಾರೆ. ನಾವೊಂದು ಫೈಲ್ ರೆಡಿ ಮಾಡಿ, ಅಂದರೆ ಏನಾದರೂ ಕಾಮಗಾರಿಗೆ ಲೆಟರ್ ರೆಡಿ ಮಾಡಿ ಅಂತ ಹೇಳಿದ್ರೆ ಅಪ್ಪ ಅವರು ಮಾಡಿಕೊಡ್ತಾರೆ. ಎಲ್ಲ ರೀತಿ ಎಲ್ಲರೂ ನನಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ನಾನು ಅಭಿನಂದನೆ ಹೇಳ್ತೇನೆ. ಅದೇ ಅಲ್ಲದೆ ನನಗೆ ದೆಹಲಿಗೆ ಹೋಗಲಿಕ್ಕೆ ಸಿಗ್ಬೋದು ಅಂತೇಳಿ ನಾನು ಗ್ರಹಿಸಲೇ ಇಲ್ಲ. ಅದೇ ಅಲ್ಲದೆ ನಮಗೆ ಫ್ಲ್ಯಾಗ್ ಹೋಸ್ಟ್ ಕಾರ್ಯಕ್ರಮ ಮಾತ್ರ ಅಲ್ಲ, ಅಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಎಲ್ಲ ಇತ್ತು ಅಂಬೇಡ್ಕರ್ ಭವನದಲ್ಲಿ. ಅಲ್ಲಿ ನಮಗೆ ಉಮಾಮಹಾದೇವ್ ಇದ್ದರು. ಉಮಾಮಹಾದೇವು ಅಂದರೆ ಮಹಿಳೆಯರ ಸಬಲೀಕರಣದ ಬಗ್ಗೆ ತುಂಬ ಮಾತಾಡಿದರು. ಒಂದು ಮಹಿಳೆ ಡ್ರೈವಿಂಗ್ ಮಾಡಿ ಅಂದರೆ karnataka ದಲ್ಲಿ ಯಾರು ಕಡಿಮೆ ಮಹಿಳೆಯರು ಡ್ರೈವಿಂಗ್ ಮಾಡೋದು, ಯಾಕೆ ಮುಂದೆ ಬರೋದಿಲ್ಲ, ಮಹಿಳೆಯರು ಮುಂದೆ ಬರ್ಬೋದು. ಈ ಆ ಒಂದು ಇದು ಬಂದ ಕಾರಣ, ಅಂದರೆ ಮಹಿಳೆಯರೇ ಗಾಡಿ ಚಲಾಯಿಸಬೇಕು ಸ್ವಚ್ಛ ವಾಹಿನಿಯಲ್ಲಿ ಅಂತ ಬಂದ ರೂಲ್ಸ್ ಬಂದ ಕಾರಣ ಈಗ ಎಷ್ಟೋ ಗ್ರಾಮ ಪಂಚಾಯತಿಯಲ್ಲಿ ಮಹಿಳೆಯರೇ ಗಾಡಿ ಚಲಾಯಿಸ್ತಾ ಇದ್ದಾರೆ, ಮಹಿಳೆಯರೇ ಮುಂದೆ ಬಂದರು. ಅಂದರೆ ಅದೊಂದು ಮಾದರಿ ಆಯಿತು. ಆ ಉಮಾಮಹಾದೇವು ಹೇಳಿದಾಗೆ ಎಲ್ಲ ಮಹಿಳೆಯರು ಈಗ ಡ್ರೈವಿಂಗ್ ಮಾಡ್ತಾರೆ. ನಮ್ಮ ಗ್ರಾಮ, ನಮ್ಮ ದೇಶದಲ್ಲಿ ಎಲ್ಲರೂ ಈಗ ಮಹಿಳೆಯರು ಮುಂದೆ ಬರ್ತಾ ಇದ್ದಾರೆ. ಅಂದರೆ ತುಂಬ ಒಂದು ಖುಷಿ ಆಗ್ತಾ ಇದೆ ನನಗೆ. ನಾನು ಕೂಡ ಡೆಲ್ಲಿಗೆ ಮುಟ್ಟಿದೆ. ಒಂದು ನಮ್ಮ ಕುಗ್ರಾಮ ಪೆರುವಾಯಿ ಅಂದರೆ ಒಂದು ಕುಗ್ರಾಮ, ಒಂದು ಬೋರ್ಡ್, ಕೇರಳ karnataka ಒಂದು ಗಡಿ ಪ್ರದೇಶದಲ್ಲಿ ಅದು ಪೆರುವಾಯಿ ಅಂದರೆ. ಈ ನಮ್ಮ ಒಂದು ಪೆರುವಾಯಿಯನ್ನು ಡಿಲ್ಲಿಯಲ್ಲಿ ಹೋಗಿ ಪರಿಚಯ ಮಾಡುವಾಗ ನನ್ನಿಂದ ಜಾಸ್ತಿ ನಮ್ಮ ಊರಿನವರಿಗೆ ಸಂತೋಷವಾಗಿದೆ, ನಮ್ಮ ಮನೆಯವರಿಗೆ ಸಂತೋಷವಾಗಿದೆ, ನಮ್ಮ ಪಂಚಾಯತಿನ ಸ್ಟಾಫ್ನವರಿಗೆ ಸಂತೋಷವಾಗಿದೆ. ಅಂದರೆ ನಮ್ಮ ಇಲ್ಲಿ ಪೆರುವಾಯಿ ಒಂದು ಹೆಸರು ಡಿಲ್ಲಿಯಲ್ಲಿ ಕೂಡ ಪರಿಚಯ ಆಯಿತು. ಅಲ್ಲಿ ಕೂಡ ನಮಗೆ ಒಂದು ನಮ್ಮನ್ನು ಒಂದು ಒಳ್ಳೆ ರೀತಿಯಲ್ಲಿ ನೋಡಿದ್ದಾರೆ. ನಮ್ಮನ್ನು ಅಂದರೆ ಹೈಫೈ ಆಗಿ, ಅಂದರೆ ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಪೊಲೀಸ್ನವರು ಇದ್ದರು. karnataka ಭವನದಲ್ಲಿ ರೂಮು ಕೊಟ್ಟರು. ಮತ್ತು ಅಲ್ಲಿ ಎಮ್ ಒ ಆರ್ ಡಿಯ ಸ್ಟೇಟ್ ಮಿನಿಸ್ಟರ್ ಇದ್ದರು.
ಅಧ್ಯಕ್ಷರಾದ ಶ್ರೀಮತಿ ನಫೀಸಾ ಹನೀಫ್ರವರು Dakshina kannada ಜಿಲ್ಲೆಯಿಂದ ಇವರು ನಮ್ಮ ಪೆರುವಾಯಿ ಗ್ರಾಮದಿಂದ ಇವರು ಆಯ್ಕೆಯಾಗಿರುವುದು ನಮಗೆಲ್ಲರ ಎಲ್ಲರಿಗೂ ಖುಷಿ ತಂದಿರುವಂತಹ ವಿಚಾರ. ಇವರು ಉಪಾಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಮೊದಲ ಆದ್ಯತೆಯನ್ನು ಸ್ವಚ್ಛತೆಗೆ ಅಂತ ನೀಡಿದ್ರು. ಅಂದರೆ ಸ್ವಚ್ಛತೆಯ ಒಂದು ಗಾಡಿ ನಮಗೆ ಬಂದಿರುವ ಕಾರಣ ಅದ ಸ್ವಚ್ಛತೆಯ ಸಾರಥಿಯಾಗಿ ಅವರು ಎಲ್ಲ ನಮ್ಮ ಗ್ರಾಮದ ಕಸದ ಒಂದು ವಿಲೇವಾರಿಯನ್ನು ಇವರ ಪ್ರಥಮ ಬಾರಿಗೆ ಮಾಡಿದರು. ಹಾಗಾಗಿ ಇವರು ಅಂದರೆ ರಾಜ್ಯಾದ್ಯಂತ ಒಂದು ಗುರುತಿಸುವಲ್ಲಿ ಮೊದಲ ಒಂದು ಪೆರುವಾಯಿ ಗ್ರಾಮದ ಮಹಿಳೆ ಅಂತ ಎಂದು ಕಾರಣರಾದರು. ಇವರು ಉಪಾಧ್ಯಕ್ಷ ಆಗಿರುವಾಗ ಸಾರಥಿ ಗಾಡಿಯನ್ನು ಚಲಾಯಿಸಿದ್ರು. ಆವಾಗ ನಾವು ಕೂಡ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ನಿಕಟಪೂರ್ವ ಅಧ್ಯಕ್ಷರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ನಮ್ಮ ಅಭಿವೃದ್ಧಿ ಅಧಿಕಾರಿಯವರು ಕೂಡ ನಮಗೆ ಇವರಿಗೆ ಸಪೋರ್ಟನ್ನು ಮಾಡಿದ್ದಾರೆ.
ಒಳ್ಳೆ ಮತ ಸಿಕ್ಕಿದವರಿಗೆ ಮತ್ತು ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ಮೊದಲಿನವರು ಎಲ್ಲ ಕೆಲಸ ಮಾಡಿದ್ದಾರೆ, ಇವರು ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಇಲ್ಲಿ ಸ್ವಲ್ಪ ಗುಡ್ಡಗಾಡು ನೋಡುವಂಥ ಜಾಗ ಎಲ್ಲ, ಗುಡ್ಡಗಾಡೆಲ್ಲ ಪ್ರದೇಶ, ಇಲ್ಲಿ ಎಲ್ಲ ಕೆಲಸ ಆಗ್ತಾ ಉಂಟು, ಒಳ್ಳೆ ಇದುಂಟು. ಮತ್ತು ಇವರು ಫಸ್ಟ್ ಟೈಮ್ ಪಂಚಾಯತ್ ಸದಸ್ಯರಾಗಿ, ಅದರಲ್ಲಿ ಎರಡೂವರೆ ವರ್ಷ ಪಂಚಾಯತ್ ಉಪಾಧ್ಯಕ್ಷರಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಮತ್ತು ತ್ಯಾಜ್ಯ ವಿಲೇವಾರಿ ಅದರ ಕೆಲಸ, ಮತ್ತು ಸಣ್ಣ ಇರುವ ಕಾಲೇಜಿ ಶಾಲೆಯಿಂದ ಕಾಲೇಜಿಂದ ಬಿಟ್ಟ ಮೇಲೆ ಅವರು ಸ್ವಲ್ಪ ಸಮಾಜ ಸೇವೆಯೇ ಜಾಸ್ತಿ ಇವರು ಮಾಡಿ, ಈ ಶಾಲೆಯಲ್ಲಿ ಮಕ್ಕಳಿಗೆ ಪಾರ್ಟ್ ಟೈಮ್ ಹೋಗಿ ಅಲ್ಲಿ ಕಳಿಸುವುದು, ಮಕ್ಕಳಿಗೆಲ್ಲ ಮತ್ತು ನೆರೆಕರೆಯಲ್ಲಿ ಎಲ್ಲ ಜಾತಿ ಧರ್ಮ ಯಾವ್ದು ನೋಡೋದಿಲ್ಲ, ಎಲ್ಲ ಕೆಲಸ ಮಾಡಿದ್ದಾರೆ. ಒಳ್ಳೆಯ ಇದುಂಟು, ನಾವು ಕೂಡ ಅದಕ್ಕೆ ಸಪೋರ್ಟ್ ಮಾಡಿ ಈ ಸಲ ಎರಡೂವರೆ ವರ್ಷ ನಂತರ ಪಂಚಾಯತ್ ಅಧ್ಯಕ್ಷರಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ, ಎಲ್ಲರಿಗೂ ಗೊತ್ತುಂಟು. ಅದರಲ್ಲೊಂದು ನಮಗೊಂದು ಅಭಿಮಾನ ಉಂಟು. ನಾವು ಮತ ಕೊಟ್ಟು ಗೆಲ್ಲಿಸಿ ನಮ್ಮ ಇದು ಈ ಪಂಚಾಯತ್ನೊಂದು ಹೆಸರು ದೆಹಲಿ ಕೆಂಪುಕೋಟೆಯವರಿಗೆ ಕರ್ನಾ ಭಾರತದಂತ್ಯ ಗೊತ್ತಾಗಿದೆ, ಎಲ್ಲರಿಗೂ ಭಾಳ ಸಂತೋಷ ನಮಗೆ. ಹಾಗಾಗಿ ಇನ್ನೂ ಅವರು ಹೆಚ್ಚಿನ ಒಂದು ಕೆಲಸ ಮಾಡಿ ಒಳ್ಳೆಯ ಕೆಲಸ ಮಾಡಬೇಕಂತ ನಮ್ಮ ಅಭಿಪ್ರಾಯ.
ನನಗೆ ಸಮಾಜ ಸೇವೆ ಮಾಡೋದು ಮೊದಲೇ ಇಷ್ಟ, ಅಂದರೆ ಎಲ್ಲರ ಅಂಥ ಒಂದು ಮನೋಭಾವ. ರಾಜಕೀಯವಾಗಿ ಬಂದದಂದರೆ ನನಗೆ ಅಲ್ಲಿ ಊರಿನವರು ಎಲ್ಲ ಹೇಳಿದರು, ನೀನು ಈ ಸಲ ಒಂದು ಎಲೆಕ್ಷನ್ಗೆ ನಿಲ್ಲಬೇಕು, ನಿಲ್ಲು ಅಂತೇಳಿ ಹೇಳಿದರು. ಮತ್ತು ಇವರೆಲ್ಲ ಹೇಳಿದರು, ಮತ್ತು ನನಗೆ ಕೂಡ ನಿಲ್ಲುವ ಅಂತಾಯಿತು. ಎಲ್ಲರೂ ಹೇಳುವಾಗ ಎಲ್ಲರ ಸಪೋರ್ಟಲ್ಲಿ ನಿಂತೆ. ಕೆಲವರು ಹೇಳಿದರು, ನಿನಗೆ ನಿಂತರೆ ಓಟು ಸಿಗಲಿಕ್ಕಿಲ್ಲ, ನೀನು ಮುಸ್ಲಿಂ ಅಂತೇಳಿ ಓಟ್ ಹಾಕ್ಲಿಕ್ಕಿಲ್ಲ. ನಾನೆಲ್ಲ ಓಟು ನಮ್ಮ ಊರಿನವರು ಹಾಕುವರು ನನಗೆ, ಅದು ನನಗೆ ಭರವಸೆ ಉಂಟು ಅಂತ. ಅದೇ ರೀತಿ ನಾನು ಗ್ರಹಿಸದಿದ್ದ ಜಾಸ್ತಿಯೇ ನನಗೆ ಓಟಸ್ ಓಟ್ ಹಾಕಿದ್ದಾರೆ. ಮತ್ತು ಇಲ್ಲಿ ಒಳ್ಳೆ ಬಾಂಧವ್ಯ ರೀತಿಯಲ್ಲಿ ಬದುಕ್ತಾ ಇದೆ. ಇಲ್ಲಿ ಜಾತಿ ಧರ್ಮ ಮತ ಅಂತ ಒಂದು ನಮ್ಮಲ್ಲಿ ಒಂದು ಭೇದ ಭಾವ ಇಲ್ಲ. ಮೊನ್ನೆ ತಾನೇ ಇಲ್ಲಿ ಕೃಷ್ಣ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ನಡೆಯಿತು. ಅಲ್ಲಿ ಕೂಡ ಎಲ್ಲ ನಾನು ಕೂಡ ಭಾಗವಹಿಸಿದ್ದೇನೆ. ಎಲ್ಲ ಜಾತಿಯವರು ಇಲ್ಲಿ ಸೇರಿ ಒಟ್ಟಾಗಿ ಇಲ್ಲಿ ನಮ್ಮ ಇಲ್ಲಿ ಪಂಚಾಯತಿ ಅಂಗಳದಲ್ಲೇ ನಾವು ಮಾಡಿದ್ದು ಮೊಸರು ಕುಡಿಕೆ ಕಾರ್ಯಕ್ರಮ, ಮತ್ತು ಮಕ್ಕಳಿಗೆ ಆಟೋಟ ಸ್ಪರ್ಧೆ, ಕಬಡ್ಡಿ ಇಂಥ ಕಾರ್ಯಕ್ರಮವನ್ನು ಮಾಡ್ತೇವೆ. ನಾವು ಎಲ್ಲ ಹಬ್ಬಗಳನ್ನು ಒಗ್ಗಟ್ಟಾಗಿ ಆಚರಿಸ್ತೇವೆ. ಚರ್ಚಲ್ಲಿದ್ದರೂ ನಾವು ಹೋಗ್ತೇವೆ, ನಮ್ಮ ಪೆರ್ನಾಳಿಗೂ ಬರ್ತಾರೆ. ನಾವು ಎಲ್ಲ ಧರ್ಮದವರು ಒಂದೇ ಬಾಂಧವ್ಯದಲ್ಲಿ ಒಗ್ಗಟ್ಟಾಗಿ ಸೌಹಾರ್ದತೆಯಲ್ಲಿ ನಾವು ಇಲ್ಲಿ ಬದುಕ್ತಾ ಇದ್ದೇವೆ ನಮ್ಮ ಗ್ರಾಮದಲ್ಲಿ. ಮನೆಯವರ ಸಪೋರ್ಟು ಅಂದರೆ ಸ್ಟಾರ್ಟಿಂಗ್ ಅಂದರೆ ನಾನು ಈಗ ಸಪೋರ್ಟ್ ಅಂದರೆ ಬೇಡ ನಿನಗೆ ಅಂತೇಳಿ ಫಸ್ಟಿಗೆ ಇದ್ದರು. ಮತ್ತು ನನ್ನ ಹಸ್ಬೆಂಡ್ ಫುಲ್ ಸಪೋರ್ಟ್ ಕೊಟ್ಟರು ನನಗೆ. ಮತ್ತು ಈಗ ಎಲ್ಲರೂ ಸಪೋರ್ಟ್ ಇದ್ದಾರೆ. ಮತ್ತು ಫಸ್ಟ್ ಟೈಮ್ ನಾನು ಗಾಡಿ ತಗೊಂಡು ಹೋಗುವಾಗ ಅಂದರೆ ಕೆಲವರು ನನ್ನನ್ನು ನೆಗಾಡಿದ್ರು, ನಿನಗೆ ಬೇಕಾ ಈ ಗಾಡಿ ತಗೊಂಡು ಹೋಗ್ಲಿಕ್ಕೆ, ಏಸಿಗೆ ಅಲ್ವಾ ಆ ಗಾಡಿ ತಗೊಂಡು ಹೋಗುದು ನೀನು, ಕಜೌದ ಗಾಡಿ, ಹಾಗೆಲ್ಲ ಒಂದು ಒಂದು ಕೀಳಾಗಿ ಭಾವನೆಯಲ್ಲಿತ್ತು. ಮತ್ತು ಮೊನ್ನೆ ಕೂಡ ಅದೇ, ನಾವು ಡೆಲ್ಲಿ ದೆಹಲಿಗೆ ಹೋದಾಗ ನನ್ನಲ್ಲಿ ಅಂದರೆ ನಾವಿಲ್ಲಿ ಸ್ವಚ್ಛ ಭಾರತ ಆಂದೋಲನ ಕಾರ್ಯಕ್ರಮದಲ್ಲಿ ನಾನೇ ಗಾಡಿ ಕೊಂಡು ಹೋಗ್ತೇನೆ ಒಮ್ಮೊಮ್ಮೆ. ಮತ್ತು ಇಲ್ಲಿ ಡ್ರೈವರಿಗೆಲ್ಲ ಹುಷಾರಿಲ್ಲದ್ರೆ, ಜ್ವರ ಬಂದರೆ ಆ ಸಂದರ್ಭದಲ್ಲಿ ಎಲ್ಲ ಕೂಡ ನಾನು ಈಗ ತಾ ಈಗ ಕೂಡ ತಗೊಂಡು ಹೋಗ್ತೇನೆ. ಅದರಲ್ಲಿ ಏನಿಲ್ಲ ನಮಗೆ ಅಂಥ ಒಂದು ಕೀಳು ಭಾವನೆ ಇಲ್ಲ, ಇನ್ನು ಮುಂದೆಯೂ ಇಲ್ಲ, ಇನ್ನು ಬರಲಿಕ್ಕೂ ಇಲ್ಲ ನಮಗೆ.
ಮತ್ತು ಏನಂದರೆ ಇವರಿಗೆ ಉಪಾಧ್ಯಕ್ಷರಾಗಿದ್ದಾಗ ನಮ್ಮ ಮಾಜಿ ಮುಖ್ಯಮಂತ್ರಿಯಾದ ಬಸವರಾಜ ಬೊಮ್ಮಾಯಿ ಇವರಿಂದ ಸನ್ಮಾನ ಕೂಡ ಆಗಿದೆ. ಅಲ್ಲದೆ ಇನ್ನು ಅನೇಕ ಮೊನ್ನೆ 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 ತಾನೇ ಆಟಿ ಡೊಂಜಿ ಕೂಟದಲ್ಲಿ ಕಂಗನ ಇವರ ಒಂದು ಸಂಘಟನೆಯವರು ಇವರಿಗೆ ಸನ್ಮಾನವನ್ನು ಮಾಡಿದ್ದಾರೆ. ಅಲ್ಲದೆ ಶಾರ್ಜದಲ್ಲಿ ಕೂಡ ಇವರಿಗೆ ಸನ್ಮಾನವನ್ನು ಮಾಡಿದ್ದಾರೆ. ಇವರು ಕಲಿತಂಥ ಶಾಲೆಯಲ್ಲಿ ಕೂಡ, ಪ್ರಾಥಮಿಕ ಶಾಲೆಯಲ್ಲಿ ಮತ್ತು ಪ್ರೌಢಶಾಲೆಯಲ್ಲಿ ಕೂಡ ಇವರನ್ನು ಈಗ ಅಭಿನಂದನೆ ಮಾಡುವಂತಹ ಕರೆದಿದ್ದಾರೆ. ಈಗ ನಮಗೆ ಮೊದಲ ಆದ್ಯತೆ ಸ್ವಚ್ಛತೆಗೆ ಕೊಡ್ತಿದ್ರು ಕಾರಣ, ಮತ್ತು ಈಗ ನಮ್ಮ ಗ್ರಾಮದಲ್ಲಿ ಕೂಡ ತುಂಬ ಅಭಿವೃದ್ಧಿ ಅನುದಾನಗಳನ್ನೆಲ್ಲ ತಂದಿರ್ತೇವೆ. ಇವರಿಗೆ ಇನ್ನೂ ಕೂಡ ಒಳ್ಳೆಯ ಒಂದು ಅಭಿವೃದ್ಧಿ ಮಾಡುವಂಥ ಶಕ್ತಿಯನ್ನು ಕೊಡಲಿ ಅಂತ ಹೇಳುತ್ತಾ.
ನಮ್ಮ ಊರಲ್ಲಿ ನಮ್ಮ ಜನರಿಗೆ ಹಸಿವು ಮುಕ್ತ ಗ್ರಾಮ ಆಗಬೇಕು, ಭಯಮುಕ್ತ ಗ್ರಾಮ ಆಗಬೇಕು. ಅಂದರೆ ಎಲ್ಲ ಮಹಿಳೆಯರು ಅಭಿವೃದ್ಧಿ ಆಗಬೇಕು, ಯಾವುದರಲ್ಲಾದ್ರೂ ಒಂದರಲ್ಲಿ ಮುಂದೆ ಬರಬೇಕು ಮಹಿಳೆಯರು, ಸ್ವಚ್ಛ ಗ್ರಾಮ ಆಗಬೇಕು. ಮತ್ತು ನಮ್ಮಲ್ಲಿ ಒಂದು ಸ್ಮಶಾನದ ಕೆಲಸ ಒಂದು ಆಗಲಿಲ್ಲ, ಅರ್ಧದಲ್ಲಿ ಉಂಟು. ಕ್ಷೇತ್ರದ ಎಮ್ ಎಲ್ ಎ ತುಂಬ ಸಪೋರ್ಟ್ ಮಾಡಿದ್ದಾರೆ, ಅವರು ಕೂಡ ಅನುದಾನ ಕೊಟ್ಟಿದ್ದಾರೆ. ಅಂದರೆ ಈಗ ಗೌರ್ಮೆಂಟಲ್ಲಿ ದುಡ್ಡಿಲ್ಲ, ಸ್ಯಾಂಕ್ಷನ್ ಆಗಲಿಲ್ಲ, ಆ ಥರ ಒಂದು ಬರ್ತಾ ಉಂಟು. ನಮ್ಮಲ್ಲಿ ಈಗ ಒಂದು ಕೋಟಿ ಅನುದಾನ ನಮಗೆ ಎಮ್ ಎಲ್ ಎರು ಕೊಟ್ಟರು ನಮ್ಮ ಕ್ಷೇತ್ರಕ್ಕೆ, ನಮ್ಮ ಈ ಗ್ರಾಮಕ್ಕೆ. ಅದು ಕೂಡ ಎಲ್ಲ ನೋಡಿ ಎಸ್ಟಿಮೇಟ್ ಮಾಡಿ ಎಲ್ಲ ಹೋಗಿದ್ದಾರೆ. ಅದರಲ್ಲಿ ಸ್ಮಶಾನಕ್ಕೂ ಕೂಡ ಹತ್ತು ಲಕ್ಷ ಇಟ್ಟಿದ್ದೇನೆ ರೋಡ್ ಅಭಿವೃದ್ಧಿಗೆ ಎಲ್ಲ. ಈಗ ಒಂದು ಅದೊಂದು ಆದರೆ ನಮಗೆ ಸ್ಮಶಾನ ಒಂದು ಅಭಿವೃದ್ಧಿ ಆಗ್ತದೆ. ಅದಕ್ಕೆ ರೋಡ್, ಮೈನ್ ರೋಡ್ ಬೇಕು. ರೋಡ್ ಇಲ್ಲ ಇದ್ದರೆ ನಮಗೆ ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಆಗುದಿಲ್ಲ. ಉದ್ಯೋಗ ಖಾತ್ರಿಯಲ್ಲಿ ಆದರೂ ನಮಗೆ ಮಾಡಲಿಕ್ಕೆ ಆಗ್ತದೆ. ಮತ್ತು ಒಂದು ಪಾರ್ಕ್, ಮಕ್ಕಳಿಗೆ ಆಟ ಆಡಲಿಕ್ಕೆ ಪಾರ್ಕ್ ವ್ಯವಸ್ಥೆ ಅಂಥದ್ದೆಲ್ಲ ಬೇಕು. ಅಂದರೆ ನಾ ಟೋಟಲ್ ನನಗೊಂದು ಆಸೆ ಅಂದರೆ ನಮ್ಮ ಗ್ರಾಮವನ್ನು ಒಂದು ಒಳ್ಳೆಯ ಅಭಿವೃದ್ಧಿ ಥರ ಮಾಡಬೇಕು ಅಂತೇಳಿ ನನ್ನ ಒಂದು ಆಸೆ. ನಮ್ಮ ಗ್ರಾಮವನ್ನು, ಪಂಚಾಯತಿಯನ್ನು ಸ್ಟಡಿ ಮಾಡಿದ್ದು ಇಲ್ಲಿ ನಮ್ಮ ಊರಲ್ಲೇ ಸ್ಟಡಿ ಮಾಡಿದ್ದು, ಗೌರ್ಮೆಂಟ್ ಕಾಲೇಜಲ್ಲಿ ಓದ್ದು. ನನಗೆ ಎಲ್ಲದರಲ್ಲೂ ಇಂಟ್ರೆಸ್ಟ್ ಜಾಸ್ತಿ ಇತ್ತು. ನಾನು ಎಸ್ ಎಲ್ ಸಿಯಲ್ಲಿ ಓದುವಾಗಲೇ ನನ್ನ ಫ್ರೆಂಡ್ಸ್ನವರದ್ದೆಲ್ಲ ಅಂದರೆ ಯೂನಿಫಾರ್ಮ್ ಎಲ್ಲ ತಂದು ನಾನೇ ಹೊಲಿದು ಕೊಡ್ತಾ ಇದ್ದೆ ಮನೆಯಲ್ಲಿ ಎಲ್ಲ. ಅಂದರೆ ಆವಾಗ ಸ್ವಲ್ಪ ಕಷ್ಟ ಇತ್ತು, ಅಂದರೆ ಬಸ್ಸಿ ಪಾಸಿ ಬಸ್ಸಿಗೆಲ್ಲ ಕೊಡಲಿಕ್ಕೆ ಎಷ್ಟಿಗೆಲ್ಲ ನಾನೇ ಮಾಡ್ತಾ ಇದ್ದೆ ಕೆಲವೊಮ್ಮೆ ಯೂನಿಫಾರ್ಮ್ ಎಲ್ಲ ಹೊಲಿದು ಕೊಟ್ಟು ಎಂಟನೆಯಲ್ಲಿ ಒಂಬತ್ತನೆಯಲ್ಲಿ ಇರುವಾಗ. ಅಂದರೆ ನನಗೊಂದು ಇಂಟ್ರೆಸ್ಟ್ ಜಾಸ್ತಿ ಇತ್ತು ಅದರಲ್ಲೆಲ್ಲ. ಹಾಗೆ ಮಹಿಳೆ ಮನಸ್ಸು ಮಾಡಿದರೆ ಏನು ಮಾಡ್ಬೋದು, ಎಲ್ಲ ಮೇಂಟೈನ್ ಮಾಡ್ಲಿಕ್ಕೆ ಹೋಗಿ. ಅಂದರೆ ನನಗೆ ಚಿಕ್ಕ ಮಗು ಉಂಟು, ನಾನು ಇವತ್ತು ಬಿಟ್ಟು ಬಂದಿದ್ದೇನೆ. ಅಂದರೆ ಕೆಲವೊಮ್ಮೆ ನಾನು ಮಗುವನ್ನು ಕರ್ಕೊಂಡೇ ಬರ್ತೇನೆ ಪಂಚಾಯತಿಗೆ. ಮೊನ್ನೆ ಡೆಲ್ಲಿಗೂ ಕೂಡ ನಾನು ಮಗುವನ್ನು ಕರ್ಕೊಂಡೋದ್ದು, ನನ್ನ ಹಸ್ಬೆಂಡ್ ಕೂಡ ಜೊತೆಯಲ್ಲಿದ್ದರು. ಅಂದರೆ ನಾನು ಎಂಥ ಕೆಲವೊಂದು ಮೀಟಿಂಗ್ ಕೂಡ, ಮೊನ್ನೆ ಸುಗ್ರಾಮದಲ್ಲಿ ಮೀಟಿಂಗ್ ಇತ್ತು, ಅದಕ್ಕೆ ಕೂಡ ಮಗುವನ್ನು ಕರ್ಕೊಂಡೋಗಿದ್ದೇನೆ. ಮತ್ತು ನಮಗೆ ಮಹಿಳೆಯರಿಗೆ ಅಂದರೆ ನಮಗೆ ಪಂಚಾಯತಿಯಲ್ಲಿ ಫಸ್ಟಿಗೆ ನಾನು ಎಲೆಕ್ಷನಿಗೆ ನಿಂತಾಗ ಎಂತ ಅಂತಲೇ ಗೊತ್ತಿಲ್ಲ ನಮಗೆ ಮೆಂಬರಾಗಿ ಹೇಗೆ ಮುಂದುವರಿಬೇಕು, ಎಂತ ಮಾಡಬೇಕು ಒಂದು ಟೆನ್ಷನ್ ಇತ್ತು. ಆವಾಗ ನಮಗೆ ಮೈನಾಗಿ ಸಪೋರ್ಟ್ ಆದ ನಮ್ಮ ಜೊತೆ ನಿಂತದ್ದು ಸುಗ್ರಾಮ. ಪಂಚಾಯತಿಯನ್ನು ಯಾವ ಥರ ಮುಂದೆ ಹೋಗಬೇಕು, ಗ್ರಾಮ ಸಭೆ ಯಾವ ಥರ ಮಾಡಬೇಕು, ವಾರ್ಡ್ ಸಭೆ ಯಾವ ಥರ ಥರ ಮಾಡಬೇಕು, ವಸತಿ ಗ್ರಾಮ ಸಭೆ ಮಾಡೋದು ಹೇಗೆ ಅಂದರೆ ಪ್ರತಿ ಮೀಟಿಂಗ್ ಕರಿಬೇಕು, ಎಲ್ಲ ನಮಗೆ ಸುಗ್ರಾಮದಲ್ಲಿ ಹೇಳಿಕೊಡ್ತಾ ಇದ್ದಾರೆ. ಅಂದರೆ ಒಳ್ಳೆ ನಮಗೆ ಸುಗ್ರಾಮ ಕೂಡ ಒಳ್ಳೆ ಸಪೋರ್ಟ್ ಆಗಿದೆ. ಅಲ್ಲಿ ಪಕ್ಷ ಯಾವುದೂ ಇಲ್ಲ, ಎಲ್ಲ ಪಕ್ಷದ ಎಲ್ಲ ಮಹಿಳೆಯರಿಗೂ. ಅಂದರೆ ನಮ್ಮ ಪಂಚಾಯತಿಲಿ ಪಕ್ಷ ಚಿಹ್ನೆಯಲ್ಲಿ ನಿಂತದಲ್ಲ ನಾವು.
ಒಂದು ಕಡೆ ಕುಟುಂಬದ ಬೆಂಬಲ, ಇನ್ನೊಂದು ಕಡೆ ಊರವರ ಬೆಂಬಲ. ಈ ಎರಡು ಬೆಂಬಲದ ಜೊತೆಗೆ ಉಪಾಧ್ಯಕ್ಷೆಯಾಗಿ ಅಧ್ಯಕ್ಷೆಯಾಗಿ ಬಡ್ತಿ ಹೊಂದಿ ಒಂದು ಸಾಮಾಜಿಕ ಸೇವೆ ಮಾಡೋಕೆ ಮಹಿಳೆ ಯಾವ ರೀತಿ ಸಕ್ಸಸ್ ಆಗುತ್ತಾಳೆ ಎಂಬುದಕ್ಕೆ ಪೆರುವಾಯಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷೆ ಒಂದು ತಾಜಾ ಉದಾಹರಣೆ. ಜೊತೆಗೆ Dakshina kannada ಜಿಲ್ಲೆಯಲ್ಲಿ ಏಕೈಕ ಮಹಿಳಾ ಅಧ್ಯಕ್ಷೆ ಈ ಸಲದ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ವಿಶೇಷ ಅತಿಥಿಯಾಗಿ ಭಾಗವಹಿಸಿ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಜೊತೆಗೆ ತಾನು ಅಧ್ಯಕ್ಷೆಯಾದರೂ ಕೂಡ ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ ತ್ಯಾಜ್ಯ ನಿರ್ವಹಣಾ ಘಟಕದ ಒಂದು ವಾಹನವನ್ನ ಸ್ವತಃ ಚಲಾಯಿಸಿ ಕಸವನ್ನ ವಿಲೇವಾರಿ ಮಾಡುವಂತಹ ಒಂದು ಕಾಯಕಕ್ಕೆ ತನ್ನನ್ನು ತೊಡಗಿಸುವಂತಹ ಮೂಲಕ ಓರ್ವ ಅಧ್ಯಕ್ಷೆ, ಉಪಾಧ್ಯಕ್ಷೆ ಅಥವಾ ಒಂದು ಗ್ರಾಮದ ಪ್ರತಿನಿಧಿ ತಳಮಟ್ಟದ ಕೆಲಸವನ್ನು ಕೂಡ ಮಾಡೋಕೆ ಸಾಧ್ಯ, ಅದು ಇತರರಿಗೆ ಮಾದರಿಯಾಗುತ್ತೆ ಅನ್ನೋದಕ್ಕೆ ಈ ಪೆರುವಾಯಿ ಗ್ರಾಮ ಪಂಚಾಯತ್ ಹಾಗೂ ಅಧ್ಯಕ್ಷೆ ಒಂದು ಉದಾಹರಣೆ ಅಂತ ಹೇಳ್ಬೋದು. ಹೀಗಾಗಿ ಈ ಒಂದು ಸಾಧನೆಯ ಕಹಾನಿ, ಈ ಒಂದು ಊರಿನ ಕತೆ ಎಲ್ಲರಿಗೂ ಮಾದರಿಯಾಗುವಂಥದ್ದು. ಇದುವೇ ಈ ಹೊತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಮನ್ಸೂರ್ ಜೊತೆ ಶಂಶೀರ್ ಬುಡೋಲಿ, Sanmarga news.